ಮಕ್ಕಳೇ, 4 ಮತ್ತು 5ನೇ ತರಗತಿಯನ್ನು ಓದ್ತಕ್ಕಂಥ ಪುಟಾಣಿ ಮಕ್ಕಳಿಗೆ JB expert study world ಕ್ಲಾಸಿಗೆ ಸ್ವಾಗತ, ಸುಸ್ವಾಗತ. ನಾವಿವತ್ತು 5ನೇ ತರಗತಿಯ ಕನ್ನಡ ವ್ಯಾಕರಣವನ್ನು ಬೋಧನೆ ಮಾಡ್ತಾ ಇದ್ದೀವಿ, ಕನ್ನಡ ವ್ಯಾಕರಣವನ್ನು ತಿಳ್ಕೊಳ್ತಾ ಇದ್ದೀವಿ. ತಾವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಹಿಂದಿನ ವಿಡಿಯೋಗಳಲ್ಲಿ ಒಟ್ಟಿಗೆ ಬಾಳುವ ಆನಂದ ಆಗಿರಬಹುದು, ಆಮೇಲೆ ನದಿಯ ಅಳಲು ಆಗಿರಬಹುದು, ಇಂತಹ ಪಾಠಗಳನ್ನ ನಿಮಗೆ ಮಾಡಿ ಬಹಳಷ್ಟು ಟ್ಯಾಗ್ ಕ್ವಶನ್ಸ್ಗಳನ್ನ ಹಾಕಿದ್ದೀನಿ, ಟೆನ್ಸ್ಗಳನ್ನ ಹಾಕಿದ್ದೀನಿ. ಇನ್ನು ಬರ್ಬರ್ತಾ ಮೊರಾರ್ಜಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಹಾಕ್ತಾಯಿದ್ದೀನಿ. ಹಾಗಾಗಿ ತಾವೇನಾದರೂ ಫ್ರೀಯಾಗಿ ಗ್ರಾಮೀಣ ಪರಿಸ್ಥಿತಿಯಲ್ಲಿ ಇದ್ಕೊಂಡು ನಾನು ಗೆಲ್ಲಬೇಕು ಅಂತಕ್ಕಂತಹ ಆಸೆಯನ್ನು ಹೊತ್ಕೊಂಡು, ಯಾಕಂದ್ರೆ ಎಷ್ಟೋ ಜನ ಹೇಳ್ತಿರ್ತಾರೆ, ಸರ್ ಸಿಟಿಗೆ ಹೋಗಿ 4 ಮತ್ತು 5ನೇ ತರಗತಿಯನ್ನು ಓದ್ಬಿಟ್ರೂ ಕೂಡ ನಮ್ಮ ಮಗು ಮೊರಾರ್ಜಿ ನವೋದಯ ಆಗೋದು ಕಷ್ಟ ಇದೆ ಅಂತಕ್ಕಂಥ ಮಕ್ಕಳು ಹೇಳ್ತಕ್ಕಂಥ ಅನಿಸಿಕೆಯನ್ನು ನೋಡಿದ್ರೆ ನೀವು ನಿಜವಾಗ್ಲೂ ಕೂಡ ಧನ್ಯರು. ಯಾಕಂದರೆ ಏನೂ ನಯಾ ಪೈಸೆ ಖರ್ಚಿಲ್ಲಾರ್ದೇ ನೀವು ಇಲ್ಲಿ ಆರಾಮಾಗಿ ಓದ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮ್ಗೆ ತಿಳಿಲಿದ್ರೆ ಕಮೆಂಟ್ಸ್ ಮಾಡಿ, ನಾವು ಹೊಳ್ಳಿ ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಸ್ನೇಹಿತರಿಗೂ ತಿಳಿಸ್ರಿ, ಇಂತಹ ಒಂದು ಅದ್ಭುತ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತಕ್ಕಂಥ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಕೊಡ್ರಿ. ಅವ್ರಿಗೂ ಕೂಡ ಕಮೆಂಟ್ಸ್ ಮಾಡಲಿಕ್ಕೆ, ಶೇರ್ ಮಾಡಲಿಕ್ಕೆ, ಲೈಕ್ ಕೊಡಲಿಕ್ಕೆ ಹೇಳ್ರಿ ಮಕ್ಕಳೇ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನ ಮಾಡಲಿಕ್ಕೆ ನಮ್ಗೆ ಭಾಳಷ್ಟು ಅನುಕೂಲ ಆಗುತ್ತೆ. ನಾವು ಮುಂದೆ ಬಂದಂಗೆ ಬಂದಂಗೆ ನಿಮ್ಗೆ ಬಹಳಷ್ಟು ವಿಡಿಯೋಗಳನ್ನ ಕೊಡ್ತೀವಿ, ಎಕ್ಸಾಮ್ ಪರ್ಪಸ್ ಕೊಡ್ತೀವಿ. ಇಲ್ಲಿ 5ನೇ ತರಗತಿ ಕನ್ನಡ ವ್ಯಾಕರಣ ಅಕ್ಷರಗಳನ್ನು ಬಿಡಿಸಿ ಬರೆಯುವುದು. ಇಲ್ಲಿ ಸರಳ ಅಕ್ಷರಗಳು, ಸರಳ ಪದಗಳನ್ನು ಬಿಡಿಸೋಣ. ಸರಳ ಪದಗಳು, ಆನೆ ಬಿಡಿಸಿ ಬರೆಯೋಣ. ಆಮೇಲೆ ಕುದುರೆ ಬಿಡಿಸಿ ಬರೆಯೋಣ. ಶಾಲೆ ಬಿಡಿಸಿ ಬರೆಯೋಣ. ಆಮೇಲೆ ನೆಕ್ಸ್ಟ್ ಆಟ. ನೋಡಿ, ಫಸ್ಟಿಗೆ ಆ ಅಂತ ತಗೊಂಡ್ಬಂದ್ವಿ, ಸ್ವರನೇ ಬಂದಿದೆ. ಹಾಗಾದರೆ ವ್ಯಂಜನ ಮತ್ತು ಸ್ವರಗಳಿಗೆ, ವ್ಯಂಜನಗಳ ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳಿಗೆ ನಾವೇನು ಮಾಡ್ತೀವಿ? ಸ್ವರಾಕ್ಷರಗಳು ಅಂತೀವಿ. ವ್ಯಂಜನಗಳ ಒಂದು ಸಹಾಯವನ್ನು ಪಡ್ಕೊಂಡು ಉಚ್ಚಾರ ಆಗ್ತಕ್ಕಂಥ ಶಬ್ದಗಳನ್ನು ನೋಡೋಣ. ಫಸ್ಟಿಗೆ ನೇ ಅನ್ನೋದನ್ನು ಪ್ಲಸ್ ನೇ ಅನ್ನೋದನ್ನು ನ ವ್ಯಂಜನ ಮಾಡ್ಕೊಳ್ರಿ. ನೇ ನೇ ಅಂದರೆ ಎ ಬರತ್ತ, ಅದಕ್ಕಾಗಿ ಏನು ಮಾಡ್ತೀರಿ? ಎ ಬರ್ತದೆ. ಒಂದು ಮಾರ್ಕ್ಸ್ ಫಿಕ್ಸ್ ನಿಮಗೆ ಮೊರಾರ್ಜಿಯಲ್ಲಿ ಒಂದು ಅಂಕ ಕಟ್ಟಿಟ್ಟ ಬುತ್ತಿ. ನೀವು ಯಾವುದೇ ರೀತಿಯಿಂದ ಅಂಜಬಾರ್ದು, ಒಂದು ಅಂಕ ಕಂಪಲ್ಸರಿ. ಹಾಗಾಗಿ ಏನು ಮಾಡ್ತೀರಿ ಅಂತಂದ್ರೆ ಕುದುರೆ, ಕ ವ್ಯಂಜನ ಮಾಡ್ಕೊಳ್ರಿ. ಆಮೇಲೆ ಕೂ ಕೂ ಅಂತೀರಲ್ಲ, ಏನು ಬತ್ತಲ್ಲಿ? ಹೂ ಬಂತು. ಆಮೇಲೆ ದ ವ್ಯಂಜನ ಮಾಡ್ಕೊಳ್ರಿ, ಅಲ್ಲಿಯೂ ಏನು ಬಂತು ನೋಡ್ರಿ? ಹೂ ಬಂತು. ರ ವ್ಯಂಜನ ಮಾಡ್ಕೊಳ್ರಿ, ಅಲ್ಲಿ ಏನು ಬಂತು ನೋಡ್ರಿ? ಎ. ಕು ದು ರೇ ಅಂತ ಆಯ್ತು. ಶಾ ಬಿಡಿಸ್ರಿ. ಫಸ್ಟ್ ಶ ವ್ಯಂಜನಾಕ್ಷರ, ಆಮೇಲೆ ಅದಕ್ಕೆ ಏನು ಬರುತ್ತ? ಆ ಬರುತ್ತ. ಲ ವ್ಯಂಜನಾಕ್ಷರ, ಅದಕ್ಕೆ ಏನು ಬರುತ್ತ? ಎ ಬರುತ್ತ. ಶಾ ಲೇ ಅಂತ. ಓಕೆ, ಇನ್ನು ಆ ಸ್ವರಾಕ್ಷರ ಹೇಳ್ರಿ, ಆಮೇಲೆ ಠ ವ್ಯಂಜನ ಮಾಡ್ರಿ, ಠ ಅನ್ರಿ, ಅದ್ರಾಗ ಬಂತು. ಅದಕ್ಕಾಗಿ ಆಟ, ಶಾಲೆ, ಕುದುರೆ, ಆನೆ ಅಂತ ಬಂತು. ಆಗಳನ್ನ ಬಿಡಿಸ್ಬೇಕಾದ್ರೆ ನೀವು ಸ್ವರಾಕ್ಷರನ ತಗೋಬೇಕು, ಪ್ಲಸ್ನ ವ್ಯಂಜನ ಮಾಡ್ಕೋಬೇಕು, ಪ್ಲಸ್ ಅದಕ್ಕೆ ಎ ಸೇರಿಸ್ಬೇಕು ಸ್ವರಾಕ್ಷರವನ್ನು. ಕುದುರೆ ಕ ವ್ಯಂಜನ ಮಾಡ್ಕೊಳ್ರಿ, ಉ ಸೇರಿಸ್ರಿ, ದ ವ್ಯಂಜನ ಮಾಡ್ಕೊಳ್ರಿ, ಉ ಸೇರಿಸ್ರಿ, ರ ವ್ಯಂಜನ ಮಾಡ್ಕೊಳ್ರಿ, ಎ ಸೇರಿಸ್ರಿ. ಶಾ ಶ ವ್ಯಂಜನ ಮಾಡ್ರಿ, ಆ ಸ್ವರಾಕ್ಷರ, ಲ ವ್ಯಂಜನ ಮಾಡ್ಕೊಳ್ರಿ, ಎ ಆಗತ್ತ. ಇನ್ನು ಆ ಆಮೇಲೆ ಠ ವ್ಯಂಜನ ಮಾಡ್ಕೊಳ್ರಿ, ಆ ತಗೊಳ್ರಿ. ಹೀಗಾಗಿ ಆಟ, ಶಾಲೆ, ಕುದುರೆ, ಆನೆ ಇವು ಸರಳ ಶಬ್ದಗಳು ಮಕ್ಕಳೇ. ಸರಳ ಶಬ್ದಗಳನ್ನ ತಗೊಂಡು ಬಿಡಿಸ್ರಿ, ಪ್ರಾಕ್ಟೀಸ್ ಮಾಡಿರಿ. ನಿಮ್ಗೆ ಏನಾದ್ರು ಬರಲಿಲ್ಲ ಅಂದ್ರೆ ಕಮೆಂಟ್ಸ್ ಮಾಡಿರಿ. ಬಹಳ ಈಸಿಯಾಗಿ ನಾನು ಹೇಳ್ಕೊಂಡು ಹೋಗ್ತೀನಿ ನಿಮ್ಗೆ. ಈಗಾಗಲೇ ಒಟ್ಟಿಗೆ ಬಾಳುವ ಆನಂದ ಅಂತಕ್ಕಂಥ ಪಾಠವನ್ನು ಭಾಳ ಅದ್ಭುತವಾಗಿ ಹಾಕಿದ್ದೀನಿ. ನದಿಯ ಅಳಲು ಅಂತಕ್ಕಂಥದ್ದನ್ನು ಕೂಡ ಹಾಕಿದ್ದೀನಿ. ನೋಡ್ರಿ ಮಕ್ಕಳೇ, ಅದರ ಮೇಲೆ ಪ್ರಶ್ನೆಗಳು ಬರೋ ಸಾಧ್ಯತೆ ಇದಾವ. ಇಲ್ಲೂ ಕೂಡ ಪ್ರಶ್ನೆಗಳು ಬರ್ತಾವ. ಸರಳ ಪದಗಳನ್ನು ಬಿಡಿಸಿ ಬರೆಯುವ ಒಂದು ಪದ್ಧತಿಯನ್ನು ನಿಮ್ಗೆ ಕಲಿಸಿಕೊಟ್ಟಿದ್ದೀನಿ. ಆ ಅನ್ನ ಆ ತಗೊಂಡಿದ್ದೀನಿ, ನ ಅನ್ನ ನ ವ್ಯಂಜನ, ಅದಕ್ಕೆ ಎ ಸ್ವರ ಸೇರಿಸಿದ್ದೀನಿ. ಇಲ್ಲಿ ಕು ಕ ಆಗ್ಯದ, ಉ ಆಮೇಲೆ ದು ದ ವ್ಯಂಜನ, ಅದಕ್ಕೆ ಉ ಆಗ್ಯದ, ರ ವ್ಯಂಜನ, ಎ ಆಗ್ಯದ. ಹಾಗಾಗಿ ಶಾಕ್ಷ ಆಮೇಲೆ ಆ ಪ್ಲಸ್ ಲ, ಲ ವ್ಯಂಜನ ಎ. ಅದಕ್ಕಾಗಿ ನೀವು ಇದನ್ನು ಬಿಡಿಸಿ ಬರೆಯೋದನ್ನು ರೂಢಿಸ್ಕೊಳ್ಬೇಕು. ಇನ್ನು ಒತ್ತಕ್ಷರ ಕುರಿತಾಗಿ ಒತ್ತಕ್ಷರಗಳು ಹೆಂಗೆ ಬರ್ತಾವ, ಒತ್ತಕ್ಷರಗಳು ಹೆಂಗಿರ್ತಾವ, ಅದರ ಕುರಿತಾಗಿ ಒಂದಿಷ್ಟು ಎಕ್ಸಾಂಪಲ್ಗಳನ್ನ ನಾವಿಲ್ಲಿ ನೋಡೋಣ. ಹೆಂಗಿರ್ತಾವ ಒತ್ತಕ್ಷರಗಳನ್ನ ಸ್ವಲ್ಪ ನಾವು ನೋಡಿದ್ರೆ ಸಾಕು. ಒತ್ತಕ್ಷರಗಳನ್ನು ಬಿಡಿಸಿ ಬರೆಯಿರಿ.
ಹೆಂಗ ನೋಡ್ರಿ, ಅಕ್ಕ ಅಕ್ಕ, ಅಣ್ಣ, ತಮ್ಮ, ಚಿನ್ನ. ನೋಡ್ರಿ ಹೆಂಗೆ ಬರೆಯೋದು. ಅಕ್ಕ ಅ ಅಂತ ತಗೊಂಡ್ರಿ, ಕ ವ್ಯಂಜನಾಕ್ಷರ, ಇದು ಕ ವ್ಯಂಜನಾಕ್ಷರ, ಅದರಲ್ಲಿ ಅ ಅದ, ಅಕ್ಕ. ಇನ್ನು ಅ ತಗೊಳ್ರಿ, ಅದರಲ್ಲಿ ವ್ಯಂಜನಾಕ್ಷರ ನ ಅದ, ಮತ್ತು ಅದು ತೆಳಗೆ ತಗೋರಿ, ನ ಆಯಿತು. ಮತ್ತು ಅದರೊಳಗೆ ನ ಅಂದ್ರೆ ಅದ್ರಾಗ ಏನು ಬಂತು? ಅ ಬಂತು. ಇನ್ನು ತ ತಗೊಳ್ರಿ, ತ ಥ ಅ ಮ ವ್ಯಂಜನಾಕ್ಷರ, ಇನ್ನೊಂದು ಮ ವ್ಯಂಜನಾಕ್ಷರ, ಆಮೇಲೆ ಅ ಬರುತ್ತೆ. ಇನ್ನು ಚಿ, ಚ ಪ್ಲಸ್ ಇ ಪ್ಲಸ್ನ ಪ್ಲಸ್ನ ಅ, ಚಿನ್ನ. ಚಿನ್ನ, ತಮ್ಮ, ಅಣ್ಣ, ಅಕ್ಕ. ಸರಿಯಾಗಿ ಸ್ಕ್ರೀನ್ಶಾಟ್ ಇಟ್ಕೊಳ್ರಿ, ಬಿಡಿಸ್ಕೊಳ್ರಿ. ಏನಾದರೂ ಬರಲಿಲ್ಲ ಅಂದರೆ ಕೇಳ್ರಿ, ಕಮೆಂಟ್ಸ್ ಮಾಡಿರಿ. ನಾನು ನಿಮಗೆ ಮತ್ತೆ ಮತ್ತೆ ಮೇಲಿಂದ ಮೇಲೆ ತಿಳಿಸ್ಕೊಡ್ತೀನಿ. ಹಾಗಾಗಿ ನೋಡ್ರಿ, ಕ ಅ ತಗೊಂಡ್ರಿ, ಫಸ್ಟ್ ಕ ಮೇಲೆ ತಗೋಬೇಕು, ಕ ವ್ಯಂಜನಾಕ್ಷರ, ಅದ್ರ ಕೆಳಗಿಂದ ಕ ವ್ಯಂಜನಾಕ್ಷರ, ಕ ತಗೊಂಡ್ರಿ, ಅ ಬಂತಲ್ಲಿ. ಇನ್ನು ನೆಕ್ಸ್ಟ್ ಅ ಅ ತಗೊಂಡ್ರಿ, ನ ಮೊದಲಿಂದ ನ ತಗೊಂಡ್ರಿ, ಅದ್ರ ಕೆಳಗಿಂದ ಕೂಡ ನ ಬಿಡಿಸ್ರಿ, ಆಮೇಲೆ ಮುಂದೆ ಅ ಬಂತು. ಆಮೇಲೆ ನೆಕ್ಸ್ಟ್ ತ ತ ತ ತಗೊಂಡ್ರಿ, ಮ ನೋಡ್ರಿ, ತ ಒಳಗಡೆ ಅ ಅದ, ತ ವ್ಯಂಜನಾಕ್ಷರ, ಅದಕ್ಕೆ ಅ ಸೇರಿಸ್ತೀವಿ, ಮ ವ್ಯಂಜನಾಕ್ಷರ, ಇನ್ನೊಂದು ಮ ವ್ಯಂಜನಾಕ್ಷರ, ಅದಕ್ಕೆ ಅ ಬಂತು. ಇನ್ನು ಚಿನ್ನ, ಚ ಇ ನ ವ್ಯಂಜನಾಕ್ಷರ, ನ ವ್ಯಂಜನಾಕ್ಷರ, ಅ ಬರುತ್ತೆ. ಚಿನ್ನ, ತಮ್ಮ, ಅಣ್ಣ, ಅಕ್ಕ. ಈ ಒತ್ತಕ್ಷರಗಳನ್ನ ಬಿಡಿಸಿ ಬರೆಯುವುದು. ಇಂತಹವುಗಳನ್ನ ಸರಳ ಶಬ್ದಗಳನ್ನ ಮತ್ತು ಒತ್ತಕ್ಷರಗಳನ್ನ ಬಿಡಿಸಿ ಬರದೇ ಆಗಿದ್ರೆ ನಿಮಗೆ ಒಂದು ಮಾರ್ಕ್ಸ್ ಫಿಕ್ಸ್ ಅಂತಕ್ಕಂಥದ್ದನ್ನು ಹೇಳ್ತಾ, ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಇದನ್ನು ತಿಳಿಸ್ಕೊಡ್ರಿ. ಹಾಗೆ ಬಹಳಷ್ಟು ಪ್ರಾಕ್ಟೀಸ್ ಮಾಡಿಕೊಡ್ರಿ. ನೀವು ಒಂದು ವೇಳೆ ಬರ್ತಕ್ಕಂಥ ಮೊರಾರ್ಜಿ ಎಕ್ಸಾಮ್ದಲ್ಲಿ ಸಕ್ಸಸ್ ಹೊಂದಬೇಕು ಅಂದ್ರೆ ನಮ್ಮ ದಿನಾಲೂ ಬರ್ತಕ್ಕಂಥ ಒಂದು JB expert YouTube ಚಾನಲನ್ನು ಭೇಟಿ ಮಾಡಿರಿ. ಯಾಕಂದ್ರೆ ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಇದ್ದೀನಿ. ಇದೇ ಕ್ವಶನ್ಸ್ಗಳು ಬರ್ತಾವ, ಇಷ್ಟು ಕ್ವಶನ್ಸ್ಗಳು ಬರ್ತಾವ, ಕನ್ನಡಕ್ಕೆ ಇಷ್ಟು, ಇಂಗ್ಲೀಷ್ಗೆ ಇಷ್ಟು ಅಂತಕ್ಕಂಥದ್ದನ್ನು, ಆಮೇಲೆ EVS ಪರಿಸರಕ್ಕೆ ಎಷ್ಟು, ಸಾಮಾನ್ಯ ವಿಜ್ಞಾನ ಎಷ್ಟು, ವಿಜ್ಞಾನಗಳ ಪ್ರಶ್ನೆಗಳು ಎಷ್ಟು ಅಂತಕ್ಕಂಥದ್ದನ್ನು ತಿಳಿಸ್ತಾ ಯಾವ್ಯಾವ ಅಂಕಗಳನ್ನ ಹೆಂಗೆ ಹೆಂಗೆ ಕೇಳ್ತಾನೆ, ಯಾವ ಪ್ರಶ್ನೆಗಳ ಜಾಸ್ತಿ ಬರಬಹುದು ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೇಲಿಂದ ಮೇಲೆ ನಿಮಗೆ ಅದರೆಲ್ಲ ಅರ್ಥನೂ ಕೂಡ ಮಾಡಿಸ್ತೀನಿ. ಹಾಗಾಗಿ ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮ ಒಂದು ಪರೀಕ್ಷೆಯ ತಯಾರಿ ಚೆನ್ನಾಗಾಗಲಿ ಮಕ್ಕಳೇ ಅಂತಕ್ಕಂಥ ಮಾತನ್ನು ಹಾರೈಸ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.